ಎಲ್ರಿಗೂ ನಮಸ್ಕಾರ. ಆ, ಪುರಸಭಾ ಮುಖ್ಯಾಧಿಕಾರಿ ಜಿ ಮಂಜುಳಾ ಮಾತಾಡ್ತಾ ಇರೋದು. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ನಾವು ಇಲ್ಲಿವರೆಗೂ ಎ ಖಾತಾ ಅಂತ ಕೊಡ್ತಾ ಇದ್ವಿ. ಅಂದರೆ ಈ ಖಾತಾ, ಎ ಖಾತಾ ಸಂಬಂಧಿಸಿದಂತೆ ನಾವು ಈಗಾಗಲೇ ಸರ್ಕಾರದಿಂದ ಏನು ಗೈಡ್ಲೈನ್ಸ್ ಬಿಟ್ಟಿತ್ತೋ ಅದ್ರ ಪ್ರಕಾರ D C conversion, town planning ಇರ್ತಕ್ಕಂಥ ಒಂದು ಆಸ್ತಿಗಳಿಗೆ ನಾವು ಅಧಿಕೃತ ಖಾತೆ ಅಂತ ಮಾತ್ರ ಕೊಡ್ತಾ ಇದ್ವಿ. ಹೀಗಾಗಿ ಕೆಲವರಿಗೆ ಇದರಿಂದ ಸಫರ್ ಮಾಡ್ತಿದ್ರು. ಏನು ಟೌನ್ ಪ್ಲಾನಿಂಗ್ ಇಲ್ಲದೆ ಇರೋರಿಗೆ ನಾವು ಯಾವುದೇ ರೀತಿಯಾದ ಖಾತೆ ಕೊಡ್ತಾ ಇರಲಿಲ್ಲ. ಸೊ ಇವಾಗ ಅವ್ರಿಗೆಲ್ರಿಗೂ ಒಂದು ಶುಭ ಸುದ್ದಿ ಏನು ಅಂತಂದ್ರೆ, ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಅವರ ನೇತೃತ್ವದಲ್ಲಿ ಸರ್ಕಾರದ ಆದೇಶ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದಂತೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವುದು ಒಂದು ಅನಧಿಕೃತ ಬಡಾವಣೆಗಳು, ಅನಧಿಕೃತ ಆಸ್ತಿಗಳಿದೆಯೋ ಅವ್ರಿಗೆಲ್ಲರಿಗೂ ಒಂದು ಬಿ ಖಾತಾ ಅಂತ ಕೊಡಿ ಅಂತ ಸರ್ಕಾರದ ಗೈಡ್ಲೈನ್ಸ್ ಬಂದಿದೆ. ಹಾಗಾಗಿ ಅವ್ರುಗಳಿಗೆ ಏನು ಅಂತಂದ್ರೆ, ತಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಮತ್ತು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರಗಳು ಹಾಗೂ ಹಕ್ಕು ಖುಲಾಸೆ ಪತ್ರಗಳು, ಈ ಪತ್ರಗಳಲ್ಲಿ ಯಾವುದಾದ್ರೂ ಒಂದನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತೆ ಪ್ರಸಕ್ತ ಸಾಲಿನವರೆಗೆ ಅವರು ಇ ಸಿ ಕೊಡಬೇಕು, ಟಿಲ್ ಟುಡೇ ಇ ಸಿ ಕೊಡಬೇಕು. ಮತ್ತೆ ಪ್ರಸಕ್ತ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಶೀದಿ ಕೊಡಬೇಕು. ಮತ್ತೆ ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಜಿ ಪಿ ಎಸ್ ಫೋಟೋ, ಮತ್ತೆ ಅವರನ್ನ ಗುರುತಿನ ದಾಖಲೆ ಯಾವುದಾದ್ರೂ, ಮತ್ತೆ ಮಾಲೀಕರ ಮೊಬೈಲ್ ಸಂಖ್ಯೆ, ಇಷ್ಟು ದಾಖಲಾತಿಗಳನ್ನ ಸಲ್ಲಿಸಿ ಅನಧಿಕೃತ ಖಾತೆ ಅಂದ್ರೆ ಬಿ ಖಾತಾ ಅಂತ ಒಂದು ರಿಜಿಸ್ಟರ್ಡ್ ಈ ಖಾತೆನ ಪಡ್ಕೊಳ್ಬೋದು. ಇದರಿಂದ ಪ್ರತಿಯೊಬ್ಬರಿಗೂ ಒಂದು ಈ ಖಾತೆಯ ಆ, ಈ ಖಾತೆ ತಲುಪತ್ತೆ. ಇದರಿಂದ ಎಲ್ಲಾ ತರದ ಅನುಕೂಲನ ಪಡ್ಕೋಬಹುದು, ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು, ಮತ್ತೆ ಸಾಲಗಳು ಸಹ ಬ್ಯಾಂಕ್ನಲ್ಲಿ ದೊರಕುತ್ತೆ. ಇದರಿಂದ ಈಗಾಗಲೇ ಮಾನ್ಯ ಶಾಸಕರು ಸಹ ತಮ್ಮ ಮುಂದೆ ಬಂದು ಈಗ ಪ್ರಚಾರ ಕೊಟ್ಟಿದ್ದಾರೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ, ಪ್ರತಿಯೊಬ್ಬರೂ ಖಾತೆಗಳನ್ನ ಪಡೆದುಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ತಾವು ನಾವೇನು ಒಂದು ಫಾರ್ಮೆಟ್ಗಳನ್ನ ರೆಡಿ ಮಾಡಿದೀವೋ ಅದರಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಸಲ್ಲಿಸಿ ನೀವು ಈ ಖಾತಾಗಳನ್ನ ತೆಗೆದುಕೊಳ್ಬಹುದು, ಎ ಖಾತಾ ಮತ್ತೆ ಬಿ ಖಾತಾ ಅಂತ. ಹೀಗಾಗಿ ನಾವು ನಮ್ಮ ಈಗಾಗಲೇ ಪುರಸಭೆಯಲ್ಲಿ ಒಂದು ಕೌಂಟರ್ನ ಓಪನ್ ಮಾಡಿದ್ದೀವಿ. ತಾವುಗಳು ಇಲ್ಲಿ ಬಂದು ಅಪ್ಲಿಕೇಶನ್ಸ್ನ ತಗೊಂಡು ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಕೊಟ್ಟು ಟ್ಯಾಕ್ಸ್ ಕಟ್ಟಿ ನೀವು ಏಳು ದಿನಗಳ ಒಳಗಾಗಿ ನೀವು ಬಿ ಖಾತಾನ ಪಡೆದುಕೊಳ್ಬಹುದು. ಮತ್ತೆ ಇಲ್ಲಿ ಯಾವುದೇ ರೀತಿಯಾದ ಒಂದು ದಲ್ಲಾಳಿಗಳಿಗೆ ಅವಕಾಶ ಇರೋದಿಲ್ಲ. ಮತ್ತೆ ಯಾವುದೇ ಒಂದು ಕಚೇರಿಲೂ ಸಹ ಯಾರಾದರೂ ತಮ್ಮ ಗಮನಕ್ಕೆ ಬಂದು ಏನಾದ್ರು ದುಡ್ಡುಗಳು ಈ ಥರ ಏನಾದರೂ ಕೇಳಿದಾಗ ನಮ್ಮ ಗಮನಕ್ಕೆ ತನ್ನಿ, ಅಧಿಕಾರಿಗಳಿರ್ತೀವಿ. ಯಾವುದೇ ರೀತಿ ನೀವು ತೊಂದರೆ ಪಡಬಾರ್ದು ಅಂತ ಸುಲಭವಾಗಿ ನೀವು ಬಿ ಖಾತಾಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಕೌಂಟರ್ಗಳನ್ನ ಓಪನ್ ಮಾಡಿದ್ವಿ. ಮತ್ತು ಜನಗಳ ಒಂದು ಕ್ರೌಡ್ನೆಸ್ ನೋಡಿಕೊಂಡು ನಾವು ವಾರ್ಡ್ ವೈಸು ಕ್ಯಾಂಪ್ಗಳನ್ನೂ ಸಹ ಹಾಕಬೇಕು ಅಂತಿದ್ದೀವಿ. ಮತ್ತೊಂದು ವಿಷಯ ತಾವು ಗಮನಿಸಬೇಕು, ಈ ಒಂದು ಈ ಖಾತಾ ಅಭಿಯಾನ ಕೇವಲ ಹತ್ತು ಐದು ಇಪ್ಪತ್ತೈದರವರೆಗೆ ಮಾತ್ರ ಇರುತ್ತೆ, ಅಂದ್ರೆ ಮೂರು ತಿಂಗಳು ಮಾತ್ರ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಖಾತೆಗಳನ್ನ ಪಡೆದುಕೊಳ್ಬೇಕು ಅನ್ನೋದು ನಮ್ಮ ಆಶಯ ಆಗಿರುತ್ತೆ. ಸೊ ಇನ್ ಟೈಮಲ್ಲಿ ಎಲ್ಲ ನೀವು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿ ಈ ಮೂರು ತಿಂಗಳೊಳಗಡೆ ತಾವೆಲ್ಲರೂ ಖಾತೆಗಳನ್ನ ತಗೊಂಡು ಇದ್ರ ಒಂದು ಉಪಯೋಗನ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.